ನೋಡಿರಿ, ಹೀಗೆ ಬಂದಿತ್ತೆ ಮಟನ್ ಸಾರು. ಹಾಯ್ ಫ್ರೆಂಡ್ಸ್, ಇವತ್ತು ನಾನು mutton sambar ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಕೊತ್ತಂಬರಿ, ಪುದೀನ, ಹಾಗೆ ಒಣ ಕೊಬ್ಬರಿ ಹುರಿದು ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ನೋಡ್ರಿ, ಸ್ವಲ್ಪ ಗಸಗಸೆ ತುರ್ಕೊಂಡು ಇಟ್ಕೊಂಡಿದ್ದು, ಒಣ ಕೊಬ್ಬರಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೋತೀನಿ. ನೋಡಿ, ಕೊಬ್ಬರಿ ರುಬ್ಕೊಂಡಿದ್ದಾಯಿತು. ಈ ಥರ ಆಯಿಲ್ ಆಯಿಲ್ ಬಿಡಬೇಕು, ಚೆನ್ನಾಗಿ ಬರುತ್ತೆ mutton sambar taste. ಗಸಗಸೆ, ಒಣ ಕೊಬ್ಬರಿ. ಇವಾಗ ಮಸಾಲೆಗೆ ಏನೇನು ಹಾಕ್ಕೋಬೇಕಂತ ತೋರಿಸ್ತೀನಿ ನಿಮಗೆ. ನೋಡಿರಿ, ಮಟನ್ಗೆ ಇವಾಗ ಏನೇನು ಹಾಕ್ಕೋಬೇಕಂತ ತೋರಿಸ್ಕೊಡ್ತೇನೆ. ಫಸ್ಟಿಗೆ ಖಾರ, ಉಪ್ಪು, ಅರಿಶಿನ, ಧನಿಯಾ ಪುಡಿ, ಗರಂ ಮಸಾಲ ಇವೆಲ್ಲ ಮಿಕ್ಸ್ ಹಾಕ್ಕೋಬೇಕು. ಎಲ್ಲ ಮಿಕ್ಸ್ ಹಾಕ್ಕೊಂಡಾದ್ಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ನೋಡಿ, ನೋಡಿರಿ, ಇದು ರುಬ್ಕೊಂಡಿಂದು ಇವಾಗ ಹಾಕ್ತಾಯಿದ್ದೀನಿ. ಈ ಥರ ಆಯಿಲ್ ಆಯಿಲ್ ಬಿಡ್ಬೇಕು, ಅವಾಗ ಮೆರೂನ್ ಕಲರ್ ಮಟನ್ ಬರುತ್ತೆ, ಕಲರು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೋಬೇಕು, ಸ್ವಲ್ಪ ಒಂದು ಸ್ಪೂನ್ ಅಷ್ಟು. ಇವಾಗ ಇದು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಫುಲ್ಲು ಮಿಕ್ಸ್ ಮಾಡ್ಕೊಂಡು ಉಪ್ಪು, ಖಾರ, ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊತಂದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ.
ನೋಡ್ರಿ, ಇದೆಲ್ಲ ಮಿಕ್ಸ್ ಮಾಡಿದ್ದಾಯಿತು. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ಇದು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲಕ್ಕೆ ಹಾಕೋಣ. ಸ್ವಲ್ಪ ಮಸಾಲೆ ಹಿಡ್ದಿತ್ತು ಜಾರಲ್ಲಿ. ನೋಡ್ರಿ, ಒಗ್ಗರಣೆಗೆ ಪುದೀನ, ಕೊತ್ತಂಬರಿ ಒಂದೆರಡು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟಿದ್ರೆ ಸಾಕು ಒಗ್ಗರಣೆಗೆ. ನೋಡ್ರಿ, ಸ್ಟವ್ ಹಚ್ಕೋತಾ ಇದ್ದೀನಿ, ಕುಕ್ಕರ್ ಇಟ್ಕೊಂಡಿದ್ದೀನಿ. ನೋಡ್ರಿ, ಪುದೀನ ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೋಬೇಕು ಫುಲ್ಲು. ಅವಾಗೇ ಇದು ಫ್ರೈ ಆಗೋಕ್ಕೆ ಬಿಡೋಣ. ಒಂದು ಕಡೆ ಬಿಸಿನೀರು ಕುಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಬಿಸಿನೀರು ಇಟ್ಕೊಂಡಿದ್ದೀನಿ ಇಲ್ಲಿ. ಇಲ್ಲಿ ಫ್ರೈ ಆಗ್ತೈತೆ ಮಟನ್ನು. ಇನ್ನೊಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ಕೊಂಡು ಹಾಕ್ಕೊಳ್ರಿ, ಗ್ರೇವಿ ಜಾಸ್ತಿ ಬೇಕಾ. ಇವಾಗ ಮಿಕ್ಸ್ ಮಾಡ್ಕೋಬೇಕು. ನಾನು ಎಷ್ಟು ನೀರು ಹಾಕೋತೀನಿ.
ನೋಡಿ, ಇವಾಗ ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಕುಕ್ಕರ್ ಕ್ಯಾಪು ನೋಡಿರಿ, ಇವಾಗ ನಾನು ಕುಕ್ಕರ್ ಕ್ಯಾಪ್ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಒಂದು 5-6 ವಿಜಿಲ್ ಬರಬೇಕಾಗುತ್ತೆ ಚೆನ್ನಾಗಿ ಬೆಂದಬೇಕಂದ್ರೆ. ಇವಾಗ ಒಂದು ಕಡೆ ರೊಟ್ಟಿ ಮಾಡ್ತೀನಿ ನಾನು. ನೋಡ್ರಿ, 5-6 ವಿಜಿಲ್ ಆಗಿತ್ತೆ. ಈ ಕಡೆ ತೆಗೆದಿಕ್ತೀನಿ, ರೊಟ್ಟಿಗೆ ಹಂಚಿಕ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಬೆಂದಿತ್ತೆ. ಒಂದು 4-5 5-6 ವಿಜಿಲ್ ಆಯಿತು. ಇವಾಗ ಎತ್ತಿಕ್ತೀನಿ. ನೋಡ್ರಿ, ಇವಾಗ ರೊಟ್ಟಿ ಹಂಚಿಟ್ಕೊಂಡಿದ್ದೀನಿ. ಇಲ್ಲಿ ರೊಟ್ಟಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ರೊಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ರೊಟ್ಟಿಗೆ ಹಂಚು ಇಟ್ಕೊಂಡು ಹಿಟ್ಟೆಲ್ಲ ಬಿಸಿನೀರು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಕಡೆ ಅನ್ನ ಇಟ್ಕೊಂಡಿದ್ದೀನಿ, ಆ ಕಡೆ ಕುಕ್ಕರಲ್ಲಿ. ಪುಡಿ ಹಿಟ್ಟು ಹಾಕ್ಕೊಂಡು ರೊಟ್ಟಿ ತಟ್ಟಬೇಕು.
ನೀರು ಹಾಕ್ತಾ ಇದ್ದೀನಿ ರೊಟ್ಟಿಗೆ. ನೋಡ್ರಿ, ಇಷ್ಟು ರೊಟ್ಟಿ ಮಾಡಿ ಇಲ್ಲಿ ಅನ್ನ, ಇಲ್ಲಿ ಉಳ್ಳಾಗಡ್ಡಿ, ನಿಂಬೆಹಣ್ಣು ಇಟ್ಕೊಂಡಿದ್ದೀನಿ. ನೋಡೋಣ ಇವಾಗ mutton ಸಾರು ನೋಡೋಣ ಇವಾಗ.
ಈಗ ನೋಡ್ರಿ, mutton ಸಾರು ಈ ಥರ ಬಂದೈತೆ. ಕಲರ್ ಮೆರೂನ್ ಕಲರ್ ಬಂದರೆ ತುಂಬ ಟೇಸ್ಟ್ ಆಗಿರುತ್ತೆ ಮಟನ್ ಯಾವುದೇ ಆಗಲಿ, ಚಿಕನ್ ಆಗಲಿ ಮಟನ್ ಆಗಲಿ.
ಈ ಕಲರು ಚೆನ್ನಾಗಿ ಬಂದೈತೆ.
ಆದರೆ ಈ ಥರ ಈ ಮಾಡೋ ನಾನಿವಾಗ ವೀಡಿಯೋದಲ್ಲಿ ಮಾಡೋ ಸ್ಟೈಲಿಯಲ್ಲಿ ಈ ಥರ ಮಾಡಿ ನೋಡಿ, ತುಂಬ ಸಖತ್ತಾಗಿ ಬಂದಿತ್ತು ಟೇಸ್ಟು.
ಮನೆಯವ್ರಿಗೆ ಹಾಕ್ಕೊಡೋಣ, ಏನಂತಾರೆ ನೋಡೋಣ ಟೇಸ್ಟ್. ಕಲರ್ ಮಾತ್ರ ಚೆನ್ನಾಗಿ ಬೆಂದೈತೆ, ಸಾಂಬಾರು ಚೆನ್ನಾಗಿ ಬೆಂದೈತೆ, ಕಲರು ಚೆನ್ನಾಗಿ ಬಂದೈತೆ
ಈರುಳ್ಳಿ ಇಲ್ಲದೆ ಆ ಥರ ಟೇಸ್ಟ್ ನೋಡಿ. ಈರುಳ್ಳಿ ಹಾಕಿದ್ರೆ ಒಂಥರ ಬರುತ್ತೆ, ಈರುಳ್ಳಿ ಹಾಕಲ್ದೆ ಒಂಥರ ಬರುತ್ತೆ.
ನೋಡಿ. ಈ ಥರ mutton sambar ರೆಸಿಪಿ ಮಾಡಿದ್ದೀನಿ, ಹೇಗೆ ಬಂದೈತೆ ಆಯಿತು ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹೆಂಗೆ ಬಂದಿತ್ತೆ ಅಂತ ನೋಡಿ ಮಾಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಸಖತ್ ಅಂದರೆ ಸಖತ್ ಬಂದಿತ್ತು ಟೇಸ್ಟ್ ಮಾತ್ರ mutton.
Take care, bye bye. ಹೇಗೆ ಬಂದೈತೆ ಮಾತ್ರ ಕಮೆಂಟ್ ಮಾತ್ರ ಮರಿಬೇಡಿ.
ನಾನು ಈರುಳ್ಳಿ ಹಾಕಿ ಒಂದು ಮಾಡ್ತೀನಿ, ಹಾಕಲ್ದೆ ಮಾಡ್ತೀನಿ ಒಂದು.
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.
ನಮ್ಮ ಮನೆಯವರು ಊಟ ತಿಂತಾಯಿದ್ರು ನೋಡಿರಿ. mutton ಸಾರು ಹೇಗೆ ಬಂದಿತ್ತೆ, ಯಾವ ರೀತಿ ಬಂದಿತ್ತೆ ಅಂತ ಕೇಳ್ತಾ ಇದ್ದೆ. ಅವರು ನಾಚಿಕೆನಿಂದ ನಾನು ಹೇಳಲ್ಲ, ನಿಮ್ಮ ಮಮ್ಮಿ ಊಟ ಮಾಡ್ತಾರಲ್ಲ ಅವಾಗ ಹೇಳ್ತಾರೆ ಅಂತ ಹೇಳ್ತಾಯಿದ್ರು.
ಹೆಂಗೈತೆ ಟೇಸ್ಟ್ <laughs> ಹೇಳ್ರಿ.
ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಬಾಯ್ ಬಾಯ್.